Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ದಿನ ಕಾರ್ತೀಕ ಮಾಸದಲ್ಲಿ ಬರುವಂಥ ಶನಿವಾರದಲ್ಲಿ ನಮಗೆ ಅಷ್ಟಮಿ ತಿಥಿ ಬಂದರೆ ತುಂಬ ವಿಶೇಷವಾಗಿರುತ್ತೆ. ಅಷ್ಟಮಿ ತಿಥಿಯ ದಿನ ನೀವು ಏನು ಮಾಡ್ಕೊಂಡಿಲ್ಲ ಅಂದ್ರೂ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಈ ಹಣಕಾಸಿನ ವ್ಯವಸ್ಥೆ ಏನಾದರೂ ಸರಿಯಾಗಿಲ್ಲ, ಅದರಿಂದ ತುಂಬ ತೊಂದರೆ ಪಡ್ತಾ ಇದ್ದೀವಿ, ಸಾಲಗಳು ಜಾಸ್ತಿ ಆಗಿದೆ, ನಮಗೆ ಮನಃಶಾಂತಿ ಇಲ್ಲ ಅನ್ನುವಂಥ ಯಾರೇ ಆಗಿರಬಹುದು, ಈ ಒಂದು ವಸ್ತುವನ್ನು ತಗೊಂಡು ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಈ ಅಷ್ಟ ಕಷ್ಟಗಳು ಕೂಡ ಬೇಗನೆ ನಮ್ಮಿಂದ ದೂರ ಆಗುತ್ತೆ ಅಂತ ಹೇಳಬಹುದು. ಯಾಕಂದರೆ ಕಷ್ಟಗಳು ಅನ್ನೋದು ಬರ್ತಾನೆ ಇರುತ್ತೆ, ಆದರೆ ಪರಿಹಾರ ಅನ್ನೋದು ನಮಗೆ ಯಾವುದು ಮಾಡ್ಕೊಳ್ಬೇಕು ಅಂತ ಗೊತ್ತಿರೋದಿಲ್ಲ. ಕೆಲವೊಂದು ಸಮಯದಲ್ಲಿ ಒಂಥರ ನಮಗೆ ನಮ್ಮ ಜೀವನನೇ ಜಿಗುಪ್ಸೆ ಬರುವ ರೀತಿಯಲ್ಲಿ ಆಗ್ಬಿಟ್ಟಿರುತ್ತೆ ಸ್ನೇಹಿತರೆ. ಆದರೆ ತಪ್ಪದೆ ನೀವು ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾದ ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ಹಾಗೆ ಸುಮಾರು ಜನ ಅಕ್ಕ ನಮಗೆ ನಾವು ಎಷ್ಟೋ ಪೂಜೆಗಳನ್ನ ಮಾಡ್ತೀವಿ, ಆದರೂ ಕೂಡ ನಮಗೆ ಯಾಕೋ ಏನೂ ಆಗ್ತಾ ಇಲ್ಲ ಅನ್ನುವಂಥವರು ನೋಡಿ, ಅಷ್ಟಮಿಯ ದಿನ ತಪ್ಪದೆ ನೀವು ಕೂಷ್ಮಾಂಡ ದೀಪವನ್ನು ಹಚ್ಚಿ ಸ್ನೇಹಿತರೆ. ಸುಮಾರು ಜನಕ್ಕೆ ಕೂಷ್ಮಾಂಡ ದೀಪ ಅಂದರೆ ಏನು ಅಂತ ಕೂಡ ಕೇಳ್ತಾ ಇದ್ರಿ. ನೋಡಿ, ಬೂದುಗುಂಬಳಕಾಯಿ ತಗೊಂಡು ಬಂದು ನೀವು ಅದನ್ನು ಚಿಕ್ಕದು ತಗೊಂಡು ಬನ್ನಿ, ಜಾಸ್ತಿ ದೊಡ್ಡದು ತಗೊಂಡು ಬರೋದಕ್ಕೆ ಹೋಗಬೇಡಿ. ನಿಮಗೆ ಎಲ್ಲಾದರೂ ಕಾಲಭೈರವೇಶ್ವರ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಹಚ್ಚಬಹುದು. ಇಲ್ಲ ನಮಗೆ ಕಾಲಭೈರವೇಶ್ವರ ದೇವಸ್ಥಾನಗಳು ಹತ್ತಿರದಲ್ಲಿ ಇಲ್ಲ ಅನ್ನುವಂಥವರು ನಿಮ್ಮ ಮನೆಯ ಹೊಸ್ತಿಲ ಬಳಿ ಈ ದೀಪವನ್ನು ಹಚ್ಚಿ. ಎಷ್ಟೇ ಸಮಸ್ಯೆಗಳಿದ್ದರೂ ನಮಗೆ ಆ ಸಮಸ್ಯೆಗಳಿಂದ ನಾವು ಪಾರಾಗ್ತಾ ಇಲ್ಲ ಅಕ್ಕ ಅಂತ ಹೇಳ್ತಾ ಇರುವಂಥವರು ಯಾರೇ ಆಗಿದ್ದರೂ ಸ್ನೇಹಿತರೆ, ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನುಷ್ಯನಿಗೆ ಒಂಥರ ಪೀಡೆ ಹಿಡಿದು ಬಿಟ್ಟಿದೆ, ದುರದೃಷ್ಟ ಅನ್ನೋದು ಮೈಗೆ ಹತ್ಕೊಂಡ್ಬಿಟ್ಟಿದೆ ಅಂತ ಯಾರು ಹೇಳ್ತಾರೆ ನೋಡಿ, ಅವರು ಈ ದೀಪ ಹಚ್ಚಬೇಕು. ತುಂಬ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ, ನಿಮಗೆ ನೀವೇ ಆಶ್ಚರ್ಯ ಪಡಬೇಕು, ಅಷ್ಟು ಚೆನ್ನಾಗಿರುವಂಥದ್ದು. ಇದನ್ನು ನೀವು ಈ ಕೂಷ್ಮಾಂಡ ದೀಪ ಅಂತ ಹೇಳಿದೆ ಅಲ್ವಾ, ಬೂದುಗುಂಬಳಕಾಯಿಯನ್ನು ತಗೊಂಡು ಬಂದು ಎರಡು ಭಾಗಗಳಾಗಿ ಮಾಡಿ ಇದನ್ನೆಲ್ಲ ನೀವು ಮನೆಯ ಒಳಗೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಹೊಸ್ತಿಲ ಬಳಿ ಮಾಡ್ಕೊಳ್ಳಿ. ಮನೆಯ ಹೊರಗೆ ಈ ದೀಪ ಹಚ್ಚೋದು. ಎರಡು ಸಿಪ್ಪೆನ ಅದನ್ನ ಒಳಗಡೆ ಇರುವಂಥ ಸ್ವಲ್ಪ ತಿರುಳನ್ನು ತೆಗೆದುಬಿಟ್ಟು ತೇವನ್ನ ಎಲ್ಲ ಉಜ್ಜಿಬಿಟ್ಟು ಸೇಮ್ ಇನ್ನು ನೀವು ಎಣ್ಣೆ ತುಪ್ಪ ಅದು ನಿಮ್ಮ ಶಕ್ತಿಯ ಅನುಸಾರ ಏನು ಹಚ್ಚುತ್ತೀರೋ ಅಂದರೆ ದೀಪಕ್ಕೆ ಹಾಕಿ ಅರಿಶಿಣ ಕುಂಕುಮ ಗಂಧ ಎಲ್ಲ ಇಟ್ಬಿಟ್ಟು ನೀವು ಎರಡೆರಡು ಬತ್ತಿಗಳನ್ನು ಮಾಡಿ ಹಾಕಿ ದೀಪವನ್ನು ಹಚ್ಚಿ ನೋಡಿ. ಈ ಅಷ್ಟಮಿ ದಿನಗಳಲ್ಲಿ ನೀವು ಈ ದೀಪವನ್ನು ಹಚ್ಚಬೇಕು, ಬೇರೆ ದಿನಗಳಲ್ಲಿ ಹಚ್ಚಿದ್ರೆ ಅಷ್ಟು ವರ್ಕೌಟ್ ಆಗೋದಿಲ್ಲ. ಈ ರೀತಿ ಮಾಡ್ಕೊಂಡು ನೋಡಿ, ಮಾರನೇ ದಿನ ಅದನ್ನು ನೀವು ಯಾರು ತುಳಿದೇ ಇರುವ ಜಾಗದಲ್ಲಿ ಅದನ್ನು ಹಾಕಬಹುದು, ಅಥವಾ ಹಸುಗಳೇನಾದರೂ ಇದ್ದರೆ ಅವ್ರಿಗೆ ಅಂದರೆ ಹಸುಗಳಿಗೆ ಕೊಡಬಹುದು. ಈ ಒಂದು ದೀಪಾರಾಧನೆ ಮಾಡಿ. ಇನ್ನೊಂದು ತುಂಬ ವಿಶೇಷವಾಗಿ ತಿಳಿಸ್ತಾ ಇದ್ದೀನಿ ನೋಡಿ. ಒಂದು ವೀಳ್ಯದೆಲೆಯನ್ನು, ಚೆನ್ನಾಗಿರುವಂಥ ವೀಳ್ಯದೆಲೆಯನ್ನು ತಗೊಳ್ಳಿ. ಅದ್ರ ಮೇಲೆ ಕ್ಲೀನಾಗಿ ನೀವು ಕುಂಕುಮ ತಗೊಂಡು ಪೇಸ್ಟ್ ಮಾಡಿರುವಂಥದ್ದನ್ನ ಕಲಸ್ಬಿಟ್ಟು ನೀವು ಕೈಯಲ್ಲಾದರೂ ಬರೀರಿ ಅಥವಾ ಇಯರ್ ಬಡ್ಸಲ್ಲಾದರೂ ಬರೀರಿ. ಶ್ರೀಂ ಎಂದು ನೀವು ಬರಿಬೇಕಾಗುತ್ತೆ. ಬರೆದು ಬಿಟ್ಟು ಎರಡು ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಳಿ. ಚೆನ್ನಾಗಿ ಮೊಗ್ಗಿರಬೇಕು ಸ್ನೇಹಿತರೆ, ಇದನ್ನು ನೀವು ನೆನಪಲ್ಲಿಟ್ಕೊಳ್ಬೇಕು. ಮೊಗ್ಗಿಲ್ಲದೆ ಇದ್ದರೆ ನೀವು ಏನೇ ಪರಿಹಾರ ಮಾಡಿಕೊಂಡ್ರೂ ರಿಸಲ್ಟು ಬರೋದಿಲ್ಲ. ಅದನ್ನು ತಗೊಂಡು ಎರಡು ಲವಂಗವನ್ನು ಇದರಲ್ಲಿ ಹಾಕ್ಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಸಂಕಲ್ಪ ಮಾಡ್ಕೊಳ್ಬೇಕು. ನೀವು ಹಂಗೆ ಫೋಲ್ಡ್ ಮಾಡ್ತೀರೋ ಅಥವಾ ದಾರ ಕಟ್ತೀರೋ ಕಟ್ಕೊಳ್ಳಿ. ತುಂಬ ಅಂದರೆ ಈ ಪರಿಹಾರಗಳನ್ನ ಮಾಡ್ಕೊಳ್ಳುವಾಗ ಯಾವ ದಾರ ಕಟ್ಟಬೇಕು, ಏನು ಕಟ್ಟಬೇಕು ಅಂತೆಲ್ಲ ಸುಮಾರು ಕೇಳ್ತೀರಾ. ಆದರೆ ನೀವು ಕೆಂಪು ದಾರನ ಕಟ್ಟಿ, ಅದಕ್ಕೂ ಮೇಲೆ ನೀವು ಅಥವಾ ವೈಟ್ ಇದ್ದರೆ ಕಟ್ಟಬಹುದು. ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಇಂಥದ್ದೇ ಆಗಬೇಕು ಅಂತ ಏನೂ ಇರೋದಿಲ್ಲ. ಕೆಲವೊಂದು ಪರಿಹಾರಗಳನ್ನ ಮಾಡಿಕೊಳ್ಳುವಾಗ ಅದನ್ನು ಮಾಡಿಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಮ ಹಣಕಾಸಿನ ಸಮಸ್ಯೆ ಏನೇ ಇರಬಹುದು ಅದನ್ನು ಕೇಳ್ಕೊಳ್ತಾ ಇದನ್ನು ನೀವೇನು ಮಾಡಬೇಕು ಅಂದರೆ ಕೇಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲಾದರೂ ಇದ್ದರೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ಹೋಗಿ ಅದನ್ನು ಇಟ್ಬಿಡಿ. ಈ ಥರ ಪರಿಹಾರನ ಮಾಡ್ಕೊಳ್ಳಿ. ಸುಮಾರು ಜನ ನಮಗೆ ಕೆಲಸ ಆಗ್ತಾ ಇಲ್ಲ ಅಕ್ಕ, ಕೆಲಸಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದೀವಿ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅದು ಕೆಲಸಕ್ಕಾಗಿರಬಹುದು, ಹಣಕಾಸಿನ ವಿಚಾರಕ್ಕಾಗಿರಬಹುದು, ಮತ್ತಿನ್ಯಾವುದೇ ಒಂದು ಸಮಸ್ಯೆ ಅಂತ ಇರಬಹುದು. ಈ ಒಂದು ಕಾಲಮಾನದಲ್ಲಿ ಮನುಷ್ಯನಿಗೆ ಬಹಳ ದಾರಿದ್ರ್ಯ ಅನ್ನೋದು ಯಾಕೆ ಕಾಡ್ತಾ ಇರುತ್ತೆ ಅಂದರೆ, ನಾವು ಇನ್ನೊಬ್ಬರನ್ನು ನೋಡಿ ಬದುಕ್ತಾ ಇರ್ತೀವಿ. ಅದರಿಂದನೇ ಸ್ನೇಹಿತರೆ, ಅವರು ಈ ರೀತಿ ಇದ್ದಾರೆ, ನಮ್ಮ ಮನೆಯಲ್ಲಿ ಇದಿಲ್ಲ ಅದಿಲ್ಲ, ನಾವು ಹಿಂಗಿದ್ದೀವಿ ಅಂತಂದ್ಬಿಟ್ಟು ಯಾವಾಗಲೂ ಅಂದ್ಕೊಳ್ತಾ ಇರ್ತೀವಿ. ಅದಕ್ಕೋಸ್ಕರನೇ ನಮಗೆ ನೆಮ್ಮದಿ ಅನ್ನುವ ಜೀವನ ತುಂಬ ಕಡಿಮೆ ಇದೆ. ಈಗ ಆ ಥರ ಮಾಡಿಬಿಟ್ಟು ನೀವು ಮತ್ತೊಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಅದೇ ಸೇಮ್ ಲವಂಗಗಳನ್ನು ನೀವು ತಗೊಂಡು ಈ ಎರಡು ಲವಂಗವನ್ನು, ಚೆನ್ನಾಗಿರುವಂಥ ಲವಂಗವನ್ನು ತಗೊಂಡು ವಾರಾಹಿ ದೇವಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಮಂತ್ರ ಒಂದನ್ನು ಶೇರ್ ಮಾಡ್ತೀನಿ. ಆ ಮಂತ್ರ ಹೇಳ್ಕೊಳ್ತಾ ರಾತ್ರಿ ಪೂರ ನೀವು ಯಾವ ದೇವರ ಮುಂದೆ ಆದರೂ ದೇವರ ಮನೆಯಲ್ಲಿ ಇಟ್ಬಿಡಿ. ಎರಡು ಲವಂಗಗಳನ್ನು ಪಾದದ ಮುಂದೆ ಇಟ್ಬಿಟ್ಟು ಮತ್ತು ಅದನ್ನು ಮಾರನೆಯ ದಿನ ಅದನ್ನು ತಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಪರ್ಸಲ್ಲಿ ಯಾಕೆ ಇಟ್ಕೊಳ್ಳೋದು ಅಂದರೆ, ಒಂದು ಕಡಿಮೆ ಅಂದ್ರೂ ಒಂದು ಐನೂರು ರೂಪಾಯಿ ಆದ್ರೂ ನಮ್ಮ ಹತ್ರ ಇದ್ದೇ ಇರುತ್ತೆ. ಯಾಕಂದರೆ ಒಂದೇ ಒಂದು ರೂಪಾಯಿ ಕೂಡ ನಮ್ಮ ಪರ್ಸಲ್ಲಿ ಇರೋದಿಲ್ಲ ಅಂತ ಹೇಳುವಂಥವರಿಗೆ ಹೇಳ್ತಾ ಇದ್ದೀನಿ. ಐನೂರು ರೂಪಾಯಿ ಆದರೂ ನಿಮ್ಮ ಪರ್ಸಲ್ಲಿ ಸದಾ ಕಾಲ ಇರುವ ರೀತಿ ಇದು ರಿಸಲ್ಟನ್ನು ತಂದುಕೊಡುತ್ತೆ. ಅಷ್ಟಮಿ ತಿಥಿ ಅಂದ್ರೇ ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾದ ಒಂದು ದಿನ ಆಗಿರೋದ್ರಿಂದ ಹಾಗೂ ಕಾಲಭೈರವನನ್ನು ನಾವು ಆರಾಧನೆ ಮಾಡೋದ್ರಿಂದ ಶನಿವಾರ ಬಂದಿರೋದು ತುಂಬ ವಿಶೇಷವಾಗಿರುತ್ತೆ. ನೆನಪಲ್ಲಿ ಇಟ್ಕೊಂಡು ನೀವು ನಿಮಗೇನಾದರೂ ಕಾಲಭೈರವ ದೇವಸ್ಥಾನಕ್ಕೆ ಹೋಗಿ ಆಗುತ್ತೆ ಅಂದರೆ ನೀವು ದಯವಿಟ್ಟು ಅಲ್ಲಿ ಹೋಗಿ ದೀಪನ ಹಚ್ಚಿ. ಆಗಲಿಲ್ಲ ಅಂದರೆ ನಿಮ್ಮ ಹೊಸ್ತಿಲ ಬಳಿ ಹಚ್ಕೊಳ್ಳಿ ಕೂಷ್ಮಾಂಡ ದೀಪವನ್ನು. ಇಲ್ಲ ಅಂದರೆ ನೋಡಿ, ಯಾವುದಾದ್ರೂ ಪರವಾಗಿಲ್ಲ, ನೀವು ಸಾಕು ನಾಯಿ ಆದ್ರೂ ಬೀದಿ ನಾಯಿ ಆದ್ರೂ ಅವುಗಳಿಗೆ ರೊಟ್ಟಿ, ಚಪಾತಿ ಅಥವಾ ಬನ್ನು, ಬ್ರೆಡ್ಡು, ಬಿಸ್ಕೆಟು ಏನಾದರೂ ಪರವಾಗಿಲ್ಲ ಸ್ನೇಹಿತರೆ, ಕೊಡಿ. ನಿಮ್ಮ ಅದೃಷ್ಟ ಚೆನ್ನಾಗಿದೆ ಅನ್ನೋದಾದರೆ ನಿಜವಾಗ್ಲೂ ಒಂದು ಏನು ಕಲ್ಲರ್ಗಳಲ್ಲೂ ಕೂಡ ನಾವು ತಿಳಿಸ್ಕೊಡ್ತೀವಿ ನೋಡಿ. ಆ ಬ್ಲ್ಯಾಕ್ ನಾಯಿ ಏನಾದರೂ ಇದ್ದರೆ ಅದಕ್ಕೆ ಏನಾದರೂ ಕೊಟ್ಟಾಗ ನಿಮ್ಮ ಅಷ್ಟ ಕಷ್ಟಗಳು ಬೇಗನೆ ತೀರೋಗುತ್ತೆ. ಇಂಥ ದಿನಗಳಲ್ಲಿ ನೀವು ಈ ಸಣ್ಣ ಪರಿಹಾರಗಳನ್ನು ಹಾಗೂ ಬದಲಾವಣೆಯನ್ನು ಮಾಡಿಕೊಂಡಾಗ ನಿಮ್ಮ ಏನು ಹಣಕಾಸಿನ ಸಮಸ್ಯೆಗಳು ಬೇಗನೆ ಬಗೆಹರಿಯುತ್ತೆ ಅಂತ ಹೇಳ್ತೀನಿ. ಹಾಗೆ ನೀವು ಅಕಸ್ಮಾತು ಇಷ್ಟೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಕೆಲವೊಬ್ಬರಿಗೆ ಆಗೋದಿಲ್ಲ, ಆದರೂ ಕೂಡ ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರೋದಕ್ಕೂ ಕೂಡ ಈ ಶಕ್ತಿಶಾಲಿಯಾದ ಒಂದು ಮಂತ್ರವನ್ನು, ತಾಯಿಯ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಹನ್ನೊಂದು ಬಾರಿ ಅಥವಾ ಇಪ್ಪತ್ತೊಂದು, ನಲವತ್ತೆಂಟು ಅಥವಾ ನೂರ ಎಂಟು ಬಾರಿ ಪಠಣೆ ಮಾಡಿ ಸ್ನೇಹಿತರೆ, ತುಂಬ ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತೆ. ಅಷ್ಟಮಿ ತಿಥಿ ಅನ್ನೋದು ತುಂಬ ಶಕ್ತಿಶಾಲಿಯಾದಂಥ ದಿನವಾಗಿರೋದ್ರಿಂದ ನಿಮಗೆ ಇರುವ ಅಷ್ಟ ಕಷ್ಟಗಳು ಬೇಗನೆ ನಿವಾರಣೆ ಆಗುತ್ತೆ. ಆ ಮಂತ್ರ ಕೂಡ ನೀವು ಬರ್ಕೊಂಡಾದರೂ ಹೇಳ್ಕೊಳ್ಬಹುದು. ಈ ಮಂತ್ರಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ನಿಂತ ಜಾಗದಲ್ಲೇ, ಕೂತ ಜಾಗದಲ್ಲೇ ನೀವು ಈ ಮಂತ್ರವನ್ನು ಪಠಣೆ ಮಾಡಬಹುದು. ಓಂ ನಮೋ ಅಚ್ಯುತ ಅಮೃತ ನಮೋ ನಮಃ. ಓಂ ನಮೋ ಅಚ್ಯುತ ಅಮೃತ ನಮೋ ನಮಃ ಹೇಳ್ಕೊಳ್ಳಿ ಸ್ನೇಹಿತರೆ ಈ ಮಂತ್ರವನ್ನು. ನಿಜವಾಗ್ಲೂ ನಿಮಗೆ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಏನೇ ಕೋರಿಕೆ ಇದ್ದರೂ ಮನಸ್ಸಲ್ಲಿ ನೆನೆಸ್ಕೊಳ್ತಾ ಇದನ್ನು ಹೇಳ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು ಎಲ್ರಿಗೂ.